ಎಲ್ಲರಿಗೂ ನಮಸ್ಕಾರ. ದಿನಾಂಕ 12/12/2024 ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ, Arasikere taluk, Hassan ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಎಲ್ಲ ವೀಕ್ಷಕರಿಗೆ ಶುಭೋದಯ. ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ. ಎಲ್ಲರ ಕನಸುಗಳು ನನಸಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಬದುಕು ಬಂಗಾರವಾಗಲಿ, ಬದುಕು ಹಸನವಾಗಲಿ, ಎಲ್ಲರಿಗೂ ಲಾಭವಾಗಲಿ. ನೋಡಿ ಗಂಡಸಿ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ, ಬೆಳಗಿನ ಜಾವದ ದೃಶ್ಯಗಳು. ಯಜಮಾನ್ರೆ, ನಿಮ್ಮವ ಯಾರೋ ಗೊತ್ತಾಗಲಿಲ್ಲ. ನಿಮ್ಮ ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದಾರೆ?
1.20.
1,20,000. ಅಲ್ಲೂ
ಅಲ್ಲೋ ಎರಡಲ್ಲಿ.
ಎರಡಲ್ಲಿ. ಚೆನ್ನಾಗಿದೆ ಸರ್ ಮರಿ, ವ್ಯಾಪಾರ ಆಗ್ಬೇಕಾಯ್ತು.
ಯಾವ ಚಾನಲ್ ರೀ?
ನಮ್ಮದು indian hallikar.
Indian hallikar ನೀವೇನ್ರಿ ಮಾಡೋದು?
ಹೌದು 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 ಹೌದು. ನೋಡ್ತಾ ಇರ್ತೀರಾ?
ಹ್ಞೂ, ಸಬ್ಸ್ಕ್ರೈಬರ್ ರೀ ನಾವು.
ಹ್ಞೂ, ಹೌದೇನು? ಹಾಂ, ಯಾವೂರು?
ಹ್ಞೂ, ರಾಣೆಬೆನ್ನೂರು.
ರಾಣಿಬೆನ್ನೂರು.
ಹ್ಞೂ
ಅಲ್ಲಿ ಸಂತೆ ಇತ್ತು, ಅಲ್ಲಿ ಬಿಟ್ಟು ಇಲ್ಲಿ ಕಡೆ ಬಂದಿದ್ದೀರಾ ಅಲ್ವಾ?
ಹ್ಞೂ, ಇಲ್ಲಿ.
ಅಲ್ಲಿ ರಾಣಿಬೆನ್ನೂರು ಎತ್ತಿನ ಪೇಟೆ ಅಂತ ಮಾಡ್ತಾರೆ ಒಬ್ಬರು.
ಹೌದು.
ನಮ್ಮದು indian hallikar ಅಂತ ನೋಡ್ತಾ ಇರ್ತೀರಾ?
ಹ್ಞೂ ಹ್ಞೂ, ನೋಡ್ತಾ ಇರ್ತೇವೆ, ಚೆನ್ನಾಗಿದೆ.
ಹ್ಞೂ, ಹೆಂಗಿದೆ ಚಾನಲ್? ಹೌದಾ?
ಹ್ಞೂ,
ಏನು ಅನ್ನಿಸ್ತು ನಿಮಗೆ? ಮಾತುಕತೆ ಹೆಂಗೆ ಅನ್ನಿಸ್ತು? ಮಾತಾಡ್ಬೋದಾ ನಾವು ಅಲ್ವಾ?
ಮಾತಾಡ್ಬೋದು.
ಹ್ಞೂ, ಸುಮಾರು ಜನ ಮಾತು ಕಡಿಮೆ ಮಾಡಿ ಸರ್ ಅಂತಾರೆ.
ಹ್ಞೂ, ಜೋಡಗಟ್ಟೆ KG temple ಮಾಡ್ತೀರಲ್ಲ ನೀವು.
ಹಾಂ ಹೌದು, KG temple Jodugatte.
ಹ್ಞೂ ಹ್ಞೂ ಹ್ಞೂ,
ಕೆಲವರು ಮಾತು ಕಡಿಮೆ ಮಾಡಿ ಸರ್ ಅಂತಾರೆ ಅಲ್ವಾ?
ಹೌದು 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 ರೀ, ಹೌದು.
ಒಂದು ಸ್ವಲ್ಪ ಮಾತಾಡಲೇಬೇಕಲ್ಲ. ಈಗ ನೀವು ಬಂದಿದ್ದೀರಾ, ನಾವು ಬಂದಿದ್ದೀರಾ ಅಲ್ವಾ?
ಹ್ಞೂ ಹ್ಞೂ, ಮಾತಾಡಿದ್ರೇ ಏನು ಅನ್ನೋದು ಗೊತ್ತಾಗೋದು.
ಮಾತಾಡಲೇಬೇಕಲ್ವಾ? ಮಾತಾಡಬೇಕು, ಗೊತ್ತಾಗುತ್ತಲ್ವಾ?
ಹ್ಞೂ,
ಈಗ ದನದ ಆಯಸ್ಸು ಒಂದು 20ರಿಂದ 25 ವರ್ಷ ಅಂತ ಗೊತ್ತಾಯಿತು.
ಹೌದು
ಈಗ ಕುರಿ ಮೇಕೆ ಆಯಸ್ಸು 10 ವರ್ಷ ಅಂತ ಗೊತ್ತಾಯಿತು ಅಲ್ವಾ?
ಹೌದು. ಹ್ಞೂ ಹ್ಞೂ ರೀ, ತಗೊಂಡೇವೆ.
ತೊಗೊಂಡ್ರಾ?
ಹ್ಞೂ, ಅಲ್ಲಿ ಒಂಟಿ ತಗೊಂಡೇವೆ.
ಯಾವ ತೊಗೊಂಡ್ರಿ? ತೊಗೊಂಡಿದ್ದೀರಾ? ಹಾಂ ಹಾಂ. ಸುಮಾರು ಜನ ಬರ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಹಾವೇರಿಯವರು, ರಾಣಿಬೆನ್ನೂರು ಕಡೆಯವರು, ಕುಷ್ಟಗಿ ಕಡೆಯವರು, ಯಲಬುರ್ಗಾ ಕಡೆಯವರೆಲ್ಲ ಬರ್ತಾರೆ.
ಹ್ಞೂ
indian hallikar ನೋಡಿ ಚಾನಲ್ ಉಳಿಸಿ ಬೆಳೆಸಿ, ಬೆಳೆಸಿ ಎಲ್ಲರಿಗೂ ಶೇರ್ ಮಾಡಿ.
ಹ್ಞೂ, ಏ ನೋಡೇವಿ ರೀ.
ಹಾಂ ಹ್ಞೂ.
ಆಯ್ತು.
ಮೇಲೆ ಹೋಗ್ಲಿ ಅವ ಎತ್ ಲಾರಿ ಮೇಲೆ ಹೋಗ್ಲಿ, ರೊಕ್ಕ ಕೊಟ್ಟು ಹೋಗ.
ಕೊಡ್ಲೇಬೇಕಲ್ಲ ರೊಕ್ಕ.
ಕೊಡ್ಬೇಕಲ್ರಿ, ಏನ್ ಇವತ್ತು ಒಂದಿಲ್ಲತ್ತ ಕೂದ್ಲಾರ ಇಲ್ಲೇ ಇರೋದು ಮತ್ತೆ.
ಅಲ್ಲ ರೊಕ್ಕ, ಅಲ್ಲ ರೊಕ್ಕ ಕೊಡ್ಲೇಬೇಕಲ್ಲ, ಎಲ್ಲೂ ಹೋಗಂಗಿಲ್ಲ ಅವರು.
ಮಹೇಶ ಎಷ್ಟು ಮಗು?
ಯಾವ ಅಂತ ಬರ ನಡೆಯಕ್ಕೆ ಬಾ ನಿಮ್ಗೆ ವ್ಯಾಪಾರ.
ನೋಡ್ರ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದಾರೆ?
ಇವ 85.
ಹಾಂ, 85 ಹೋರಿಗಳಲ್ವಾ?
ಹ್ಞೂ ಬರ್ರಿ.
ಹ್ಞೂ ಹ್ಞೂ. ಅಲ್ಲೂ ನಾಲ್ಕು ನಾಲ್ಕಲ್ಲು.
ಅಲ್ಲ, ನಾಲ್ಕು ನಾಲ್ಕಲ್ಲ.
ಹ್ಞೂ. ಹಳ್ಳಿಕಾರಲ್ವಾ?
ಹಳ್ಳಿಕಾರ್ ಹಳ್ಳಿಕಾರ್ ಸರ್.
ಹ್ಞೂ. ನೋಡಿ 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 ನೋಡಿ.
ನೀವು ಟವಲ್ ಬಿತ್ರಿ
ಅಲ್ಲ, hallikar ಚಹರೆ ನೋಡಿ ಹೆಂಗಿರ್ತವೆ ಅಲ್ವಾ? ನೇರವಾದ ದೃಷ್ಟಿ ನೋಡಿ, ನೇರವಾದ ನಡಿಗೆ, ನೇರವಾದ ಕಾಲುಗಳು ನೋಡಿ.
ಅತ್ಲ ಒಂದು ಇತ್ಲ ಒಂದು ಹಾಕೊಂಡಿದ್ದೆ ನೇರ ಅಂತ.
ಇರಲಿ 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 ಸರ್, ಇರಲಿ.
ಅವ ಒಂದೊಂದ್ ಹಂಗ ಹೋಗ್ತಾವ್ರಿ, ಎಂತ ಮಾಡಂಗಿಲ್ಲ.
ಅಲ್ಲ, ಹಳ್ಳಿಕಾರ್ ಚಹರೆನೇ ಹೆಂಗೆ, ಹಳ್ಳಿಕಾರ್ ಚಹರೆನೇ ಹೆಂಗೆ, ನೀವು ಗಾಡಿ ಓಡಿಸಿ ಗೊತ್ತಾಗುತ್ತೆ ಹೆಂಗೆ ಹೋಗ್ತಾವೆ ಅಲ್ವಾ? ಅದು ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ, ಪರಂಪರೆಯಿಂದ ಬಂದಿರುವಂಥ ತಳಿ. ಮುಂಚೆ ಹಳ್ಳಿಕಾರ್ ತಾನೇ ಇದ್ದಿದ್ದು, ಇತ್ತೀಚೆಗೆ ತಾನೇ ಎಲ್ಲ ಬಂದಿದ್ದಲ್ವಾ? ಅಲ್ವಾ? ಬೇಸಾಯ ಇದ್ರಲ್ಲೇ ತಾನೇ ಮಾಡಿರೋದಲ್ವ ಅನ್ಸಿ.
ಮತ್ತ ಇವ್ರಿಂದನೇ ಟ್ಯಾಕ್ಟ್ರಿ ಬಂದಿರೋದು.
ಹಾಂ, ಆದ್ಮೇಲೆ ಟ್ಯಾಕ್ಟ್ರು ಅಲ್ವಾ?
ಟ್ಯಾಕ್ಟ್ರಿ ಏನ್ ಮೊದ್ಲು ಬಂದಲ್ಲ, ಇವ್ರೆಲ್ಲ ದುಡಿದು ಹೊಲ ಎಲ್ಲ ಹೂಡಿದ್ಮೇಲೆ
ಅವು ಈಗ ಟ್ಯಾಕ್ಟ್ರು ಮಧ್ಯದಲ್ಲಿ ಬಂದಿರೋದು, ಅದಕ್ಕಿಂತ ಮುಂಚೆ ಇದ್ದೇ ತಾನೆ.
ಇದ ಅಲ್ರಿ.
ಈಗ ಬಂದರೂ ಸಹ ಈಗ ಕುಂಟೆ ಕೂರಿಗೆ ಹಲಬೆ ಬೇಕೇ ಬೇಕಲ್ಲ ಮತ್ತೆ ಅಲ್ವಾ?
ಬೇಕೇ ಬೇಕ್ರಿ, ಬೇಕು ಬೇಕ್ರಿ.
ಟ್ಯಾಕ್ಟ್ರು ಬಂದರೂ ಸಹ ಕುಂಟೆ ಕೂರಿಗೆ ಹಲಬೆ ಬೇಕೇ ಬೇಕಲ್ಲ.
ಬೇಕ್ರಿ ಬೇಕು.
ಹ್ಞೂ
ಇವ್ ಯಾರವ್ರಿ?
ಅವ ನಮ್ಮ
ಅಲ್ಲ
ಸರ್, ಏನು ಬೆಲೆ ಕಟ್ಟಿಸಿದು?
95.
95 ಎರಡಲ್ಲ?
ಹ್ಞೂ
ಹ್ಞೂ. ಫೋನ್ ನಂಬರ್ ಇದೆಯಾ? ಫೋನ್ ನಂಬರು ಕೊಡಿ.
ಹಾಂ ಇದೆ. 81 97
95.
8197
63
ಎರಡಲ್ಲ
63 03 42ನಾ?
03 42.
ನಿಮ್ಮ ಹೆಸರು?
ಮಧು,
ಮಧು. ಯಾವ ಊರಂತ ಹಾಕ್ಲಿ?
ಚನ್ನರಾಯಪಟ್ಟಣ.
ಹಾಂ ಸರಿ, ಮಧು ಚಂದ್ರಪಟ್ಟಣ.
ನಮಗಾಗಲ್ ಬಿಡಿ. ಬರ್ರಿ ಬರ್ರಿ.
ಮತ್ತೆ ಅದಂಗೆ ಹತ್ತಲ್ಲ, ಹೆಂಗಾತ 45.
ಇಲ್ಲ, 35 15 ನಿಮಿಷ ಅಂದೆ. ಅಯ್ಯ, ನಿನ್ನ
ಯಜಮಾನ್ರ ನಿಮ್ಮವ?
ನಮ್ಮಲ್ಲ.
ನಿಮ್ಮಲ್ವಾ? ಏನು ಬೆಲೆ ಕಟ್ಟೋರು?
ಅವ್ರನ್ನ ಕೇಳ್ಬೇಕು ಯತ್ನಾಳ್ನ, ನಮ್ಮನ್ನ ಕೇಳಿದ್ರೆ.
ಹ್ಞೂ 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 ಇರಲಿ, ಇಲ್ವಲ್ಲ ಸರ್. ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮ ಅಣ್ಣ.
ನಿಮ್ಮ ಅಣ್ಣವ್ರ? ಹ್ಞೂ.
ಕೊಟ್ಟಿವಿ ಅಂತವಾ ಹೇಳು.
ಇದು ನಿಮ್ಮವ?
ಹಾಂ, ನಮ್ಮ
ಏನು ಬೆಲೆ ಕಟ್ಟಿದ್ದೀರಾ?
ಅವ 86 ಹೇಳ್ತೀವಿ.
86. ಹೋರಿಗಳಲ್ವಾ?
ಎರಡಿರಲ್ಲ.
ಅದು ನಾನೇ ಬಿಡ್ರಿ.
ಕತೆ ಇವತ್ತರ ಮಾತಾಡ್ರಿ.
ಈ ಹೊತ್ತಿಂದು ಈ ಕ್ಷಣದ್ದು ಈಗಿಂದಷ್ಟೇ ಮಾತು, ನೆನ್ನೆದಿಲ್ಲ ಅದು, ಇವತ್ತು ಈ ಕ್ಷಣದ್ದು
ನೆನ್ನೆದು ಇವತ್ತು ಮಾತಾಡು.
ಅಲ್ಲಲ್ಲಿ ಕಣ ಬನ್ನಿ.
ಮಾತಷ್ಟೇ. ಸರ್ ನಿಮ್ಮವ?
ನಮ್ಮ ಅಲ್ಲ.
ಯಾರೋ ಗೊತ್ತಾಗಲಿಲ್ಲ. ಗೌಡ್ರ ನಿಮ್ದದು?
ಇಲ್ಲಿ ಇಲ್ಲಿ ಗೌಡ್ರು ಬರಪ್ಪ ನೀನು.
ಯಾವುದು? ಏನು ಬೆಲೆ ಕಟ್ಟಿದ್ದೀರಾ ಸರ್?
ಹಾಂ,
ಬೆಲೆ ಬೆಲೆ 1,10,000ನಾ?
ಒಂದು ಹೊತ್ತು.
ಹೋರಿಗಳ?
ಓರಿ ಓರಿ ಓರಿ
ಹ್ಞೂ. ಹಲ್ಲುಗಳು ಸರ್?
ಅಲ್ಲೂಟೆ.
ಅಲ್ಲುಟ್ಟಿದೆ.
ಹಲ್ಲು ಹುಟ್ಟವ? ಓ ಪರವಾಗಿಲ್ಲ,
ಹೈ.
ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ? ಹಾಂ, 1,10,000. ಹ್ಞೂ.
1.20 ಕೇಳಿದ್ರಿ ಒಂದು ತಿಂಗಳಲ್ಲಿ.
ಹೌದಾ?
ಬಿಟ್ಟಾಕ್ರಿ ಅದೆಲ್ಲ ವ್ಯಾಪಾರ ಕೆಲ್ಸತ್ತಲ್ಲ ಕೊಡ್ನಿಲ್ಲ.
ಓಹ್, ಕೊಡಲಿಲ್ಲ ಅವಾಗ ನೀವು? ಓಹೋ ಹೋ ಹೋ ಹೋ, 10,000 ರೂಪಾಯಿ ಲಾಸ್ ಆಗ್ಬಿಡ್ತಲ್ಲ ನಿಮಗೆ ಅಲ್ವಾ?
ಹತ್ಬಿಟ್ಟು 20,000 ಲಾಸು.
ಓಹೋ ಹೋ ಹೋ.
ನಮ್ಮನ್ನು ತೆಗಿತೀರಾ?
ಹಾಂ, ಇರಲಿ ಇರಲಿ ಇರಲಿ, ಹಾಕಿ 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 ಹಾಕಿ. ಯಾವ ಯಜಮಾನ್ರೆ?
ಗಣಸೆ.
ಗಣಸಿಯಾ? ಹಾಂ ಹಾಂ. ಆಮೇಲೆ ಈ ಒಂದು ದನದ ಆಯಸ್ಸು ಎಷ್ಟು ವರ್ಷ ಇದೆ? ದನದ ಆಯಸ್ಸು ಎಷ್ಟು ವರ್ಷ?
20-25 ವರ್ಷ.
20-25 ಅಲ್ವಾ? ಹಾಂ, ಸಾಕೋದ್ರ ಮೇಲೆ ಡಿಪೆಂಡ್ ಅಲ್ವಾ? ಈಗ ನಮ್ಮ ಆರೋಗ್ಯ ಹೆಂಗ್ ನೋಡ್ಕೊಂತೀವಿ ಅದನ್ನ ಸಾಕಿದ ಮೇಲೆ ಡಿಪೆಂಡ್ ಅಲ್ವಾ? ಹ್ಞೂ ಹ್ಞೂ. ಬೇರೆ ಬೇರೆ ಸಂತೆಗೆ ಹೋಗ್ತೀರಾ? ಬೇರೆ ಬೇರೆ ಅಲ್ವಾ?
ಹಾ, ಇಲ್ಲ, ನಾವೇನು ವ್ಯಾಪಾರದಾರಲ್ಲ, ರೈತರು ಮಲ್ಲಿ ಬೇಸಾಯ ಬೇಸಾಯ
ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ. ಏನು ಮಾಡಲ್ಲ ನೀವು.
ಚೆನ್ನಾಗಿದೆ ಸರ್, ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ?
1,20,000 ಕೇಳಿದ್ರೆ ಕೊಡ್ಲಿಲ್ಲ.
ವಾ ವಾ ವಾ, ಕೊಡಬೇಕಾಗಿತ್ತು ನೀವು.
ಏನು ಮಾಡಿ ಕೆಲಸ ತಲವ ಕೆಲಸ
ಹಾಂ, ಅವು ಕೆಲಸ ಇತ್ತವ? ಹೋ, ಕೆಲಸ ಮಾಡ್ತೀರಲ್ವ? ಹಾಂ, ಸರಿ ಸರಿ ಸರಿ.
ತೋಟ ತೋಟ ಕೇಳಿ.
ಫೋನ್ ನಂಬರ್ ಕೊಡಿ, ಯಾರು ಬೇಕು ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ. ಫೋನ್ ನಂಬರ್ ಬೇಕು ಕೊಡಿ.
ಫೋನ್ ನಂಬರ್ ಯಾಕೆ ಬಿಡ್ರಿ, ಇಲ್ಲೇ ಬರ್ತೀವಿ, ಸತ್ತಲ್ಲೇ ಬರ್ತೀವಿ.
ಬೇಡವಾ? ಸರಿ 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 ಸರಿ. ಅಲ್ಲಲ್ಲ, ಅಕಸ್ಮಾತು ಅಲ್ಲಿಗೆ ಬರ್ತಾರೆ ಬೇಡ, ಆಮೇಲೆ ಹಾಕ್ತೀವಿ, ಆಮೇಲೆ ಬಿಡಿ ಬಿಡಿ, ಆಮೇಲೆ ಹಾಕ್ತೀವಿ, ಎಡಿಟಿಂಗ್ ಎಲ್ಲ ಮಾಡಿ ಹಾಕ್ತೀವಿ.
ಇರ್ರಿ, ಹೆಂಗೆ ತಿರುಗಿ ನೋಡೋಣ.
ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ನಿಮ್ಮಲ್ಲಿಗೆ ಬರ್ತಾರೆ.
ಗಣಸಿ ಗಣಸಿ ಅಂದ್ರೆ ಹಾಂ
ಹಾಂ, ಗಣಸಿ ಸಂತೆಗೆ ಬರಬೇಕು. ಅಲ್ಲ, ಕೆಲವು ಜನ ಹೊರಗಡೆ ಬರ್ತಾರಲ್ವಾ, ಈ ಅಕ್ಕಪಕ್ಕ ಇದ್ರೆ ಫೋನ್ ಮಾಡಿ ನಿಮ್ಗೆ ಕರೆಸ್ಕೊಂತಾರೆ ಅಲ್ವಾ?
ಹಾಂ ಸರಿ.
ಸರಿ ಬಿಡಿ, ಚೆನ್ನಾಗಿದೆ ಮರಿ.
ಅವು ಯಾಕೆ ದಂಡ ಮೂರ್ಖ.
ನೋಡಿ ಸ್ನೇಹಿತರೆ, ಹೋರಿಗಳು 1,10,000, hallikar ತಳಿ. ಅದರ ಚಹರೆ ಮತ್ತು ಬಣ್ಣ, ರೂಪಾಯಿ ಬಣ್ಣ, ಅದರ ನೋಟ ನೋಡಿ.